ಯೆಹೋವನು ಕೆಂಪು ಸಮುದ್ರವನ್ನು ಭೇದಿಸಿದನು, ಆತನ ಕೃಪೆಯು ಶಾಶ್ವತವಾದದ್ದು. ಶನಿವಾರ 9 January 2021 ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಲೂಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನ. ಆದರೆ ಯೇಸು, ಈಕೆಯನ್ನು ಬಿಡಿರಿ, ಈಕೆಗೆ ಯಾಕೆ ತೊಂದರೆ ಕೊಡುತ್ತೀರಿ? ಈಕೆ ನನಗೆ ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾಳೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಅನೇಕರು ಮಾಡುವಂಥ ಕಾರ್ಯವನ್ನು ನಾವು ನೋಡಿ ತಪ್ಪು ಹುಡುಕುವವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಈ ವಾಕ್ಯವನ್ನು ಧ್ಯಾನ ಮಾಡೋಣ. ಈ ಹೊತ್ತಿನ ದೇವವಾಕ್ಯ ಧ್ಯಾನದ ಶೀರ್ಷಿಕೆ ಆಕೆಯನ್ನು ಬಿಡಿರಿ ಎಂಬುದಾಗಿ. ಈ ಒಂದು ವಾಕ್ಯ ನಾವು ಗಮನಿಸುವಾಗ ಯೇಸು ಸ್ವಾಮಿ ಸಿಮಿಯೋನನು ಎಂಬಂಥ ವ್ಯಕ್ತಿಯ ಮನೆಯಲ್ಲಿ ಊಟಕ್ಕೆ ಕುಳಿತಿದ್ದನು. ಆ ಸಂದರ್ಭದಲ್ಲಿ ಒಬ್ಬ ಸ್ತ್ರೀ ಬಹಳಷ್ಟು ಬೆಲೆಯುಳ್ಳ ಒಂದು ತೈಲವನ್ನು, ಜಟಮಾಂಸದ ತೈಲವನ್ನು, ಅದರ ಭರಣಿಯನ್ನು ತೆಗೆದುಕೊಂಡು ಬಂದು ಅದನ್ನು ಯೇಸುವಿನ ಮುಂದೆ ಹೊಡೆದು ಅದನ್ನು ಆಕೆಯು ಆತನ ತಲೆಗೆ ಹಚ್ಚಿದಳು ಎಂಬುದಾಗಿ ನೋಡುತ್ತೇವೆ. ಇದನ್ನು ನೋಡಿದಂಥ ಅನೇಕರು ಕೋಪಗೊಂಡು, ಇಂಥ ಬೆಲೆಯುಳ್ಳದ್ದನ್ನು ವ್ಯರ್ಥ ಮಾಡಿದ ಹಾಗಾಯಿತು, ಇದನ್ನು ಮಾರಿ ಬಡವರಿಗೆ ಕೊಟ್ಟಿದ್ದರೆ ಒಳ್ಳೆಯದಾಗುತ್ತಿತ್ತು ಎಂಬುದಾಗಿ ಭಾವಿಸಿದರು. ಆಕೆಗೆ ಛೀಮಾರಿ ಹಾಕಿದರು. ಇದನ್ನು ನೋಡಿದಂಥ ಯೇಸು ಸ್ವಾಮಿ, ಆಕೆಯನ್ನು ಬಿಡಿರಿ, ಆಕೆ ಒಳ್ಳೆಯದನ್ನೇ ಮಾಡಿದ್ದಾಳೆ ಎಂಬುದಾಗಿ ಹೇಳುವಂಥದ್ದನ್ನು ನಾವು ನೋಡುತ್ತೇವೆ. ಅನೇಕ ಸಂದರ್ಭದಲ್ಲಿ ನಾವುಗಳು ಬೇರೆಯವರು ಮಾಡುವಂಥ ಕೆಲವು ಕಾರ್ಯಗಳನ್ನು ನೋಡುವಾಗ ಅದನ್ನು ನಾವು ಗ್ರಹಿಸಲಿಕ್ಕಾಗದೆ ಅದರ ಬಗ್ಗೆ ಬಹಳಷ್ಟು ರೀತಿಯಲ್ಲಿ ತಪ್ಪಾದಂಥ ಅರ್ಥಗಳನ್ನು ಕಲ್ಪಿಸಿಕೊಳ್ಳುತ್ತೇವೆ. ಯಾವುದು ಸರಿ ಎಂಬುದಾಗಿ ನಾವೇ ನ್ಯಾಯ ತೀರಿಸುವಂಥವರಾಗಿದ್ದೇವೆ. ಆದರೆ ಯೇಸು ಆಕೆ ಮಾಡಿದಂಥ ಕಾರ್ಯವನ್ನು ತಿಳಿದಂಥವನಾಗಿ, ಆಕೆಯು ಆತನಿಗೆ ಒಳ್ಳೆಯದನ್ನೇ ಮಾಡಿದ್ದಾಳೆ, ತನ್ನ ಮರಣಕ್ಕೆ ಸಿದ್ಧಪಡಿಸಿದ್ದಾಳೆ ಎಂಬುದಾಗಿ ಯೇಸು ತಿಳಿದನು. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭದಲ್ಲಿ ನಾವು ಮಾಡುವಂಥ ಕಾರ್ಯ ಮತ್ತೊಬ್ಬರಿಗೆ ಅರ್ಥ ಆಗದೇ ಇರಬಹುದು, ಅಥವಾ ಬೇರೆಯವರು ಮಾಡುವಂಥ ಕಾರ್ಯ ನಮಗೆ ಅರ್ಥವಾಗದೇ ಇರಬಹುದು. ನಾವು ಅದರ ಬಗ್ಗೆ ಹೇಳುವಂಥ ಅಗತ್ಯ ಇಲ್ಲ.
ಆ ಕಾರ್ಯಗಳು ದೇವರಿಗೆ ಮೆಚ್ಚುಗೆ ಆದರೆ ಸಾಕು. ನಾವು ಮಾಡುವಂಥ ಕಾರ್ಯ ಮತ್ತೊಬ್ಬರನ್ನು ಮೆಚ್ಚಿಸುವುದಲ್ಲ, ಬದಲಾಗಿ ದೇವರನ್ನು ಮೆಚ್ಚಿಸುವಂಥದ್ದು. ಬೇರೊಬ್ಬರು ಮಾಡುವಂಥ ಕಾರ್ಯಗಳ ಬಗ್ಗೆ ನಾವು ಹೇಳುವಂಥ ಅಗತ್ಯವೇ ಇಲ್ಲ. ದೇವರು ಅದನ್ನು ತಿಳಿದುಕೊಳ್ಳಲಿ. ಅದಕ್ಕೆ ಯೇಸು ಸ್ವಾಮಿ ಆಕೆಯನ್ನು ಬಿಡಿರಿ ಎಂಬುದಾಗಿ ಹೇಳುವಂಥದ್ದು ನೋಡ್ತೇವೆ. ಕರ್ತನಲ್ಲಿ ಪ್ರಿಯರೇ, ಮತ್ತೊಬ್ಬರು ಮಾಡುವಂಥ ಕಾರ್ಯಗಳ ಬಗ್ಗೆ ನಾವು ಹೇಳುವುದಾಗಲಿ, ಅದನ್ನು ನಾವು ಈ ರೀತಿಯಾಗಿ ಛೀಮಾರಿ ಹಾಕುವುದಾಗಲಿ ಅದು ನಮ್ಮ ಕಾರ್ಯವಾಗಿರಬಾರದು. ಮತ್ತೊಬ್ಬರ ಜೀವನ, ಅವರ ಕಾರ್ಯ, ಅವರು ಮಾಡುವಂಥ ಪ್ರತಿಯೊಂದೊಂದು ಕಾರ್ಯಗಳು ಅದು ದೇವರಿಗೆ ಮೆಚ್ಚುಗೆ ಆಗಿರುವಂಥದ್ದಾಗಿರುವುದಾದರೆ ನಾವು ಅದರ ಬಗ್ಗೆ ಹೇಳುವಂಥ ಅಗತ್ಯವೇ ಇಲ್ಲ. ದೇವರು ತಾನೇ ಎಲ್ಲವನ್ನು ಗಮನಿಸುವಂಥವನಾಗಿದ್ದಾನೆ. ಎಲ್ಲವನ್ನು ಗ್ರಹಿಸಿ ತಕ್ಕ ರೀತಿಯಲ್ಲಿ ಅವರನ್ನು ನೋಡುವಂಥವನಾಗಿದ್ದಾನೆ. ನಾವು ಮತ್ತೊಬ್ಬರ ಕಾರ್ಯವನ್ನು ಹೀಯಾಳಿಸುವಂಥದ್ದು, ಛೀಮಾರಿ ಹಾಕುವಂಥ ಅಗತ್ಯವೇ ಇಲ್ಲ. ನಾವುಗಳು ದೇವರಿಗೆ ನಾವು ಯಾವ ರೀತಿಯಾಗಿದ್ದೇವೆ, ಯಾವ ರೀತಿಯಾಗಿ ದೇವರನ್ನು ಮೆಚ್ಚಿಸ್ತೇವೆ ಎಂಬುವಂಥದ್ದನ್ನು ಆಲೋಚನೆ ಮಾಡೋಣ, ಆ ಕಾರ್ಯಗಳನ್ನು ಮಾಡೋಣ. ಕರ್ತನೆ, ದಯಮಯ ಸ್ವಾಮಿ, ನಿನ್ನ ಕೃಪೆಯಿಂದ ನಮ್ಮನ್ನು ನಡೆಸಿದ್ದಿ. ಬೇರೆಯವರು ಮಾಡುವಂಥ ಕಾರ್ಯಗಳು ನಿನಗೆ ಮೆಚ್ಚುಗೆ ಆಗಿರುವಂಥದ್ದು ನೀನು ಅರ್ಥ ಮಾಡಿಕೊಳ್ಳುತ್ತೀ ಎಂಬಂಥ ಯೋಚನೆ ನಮಗೆ ನೀನು ಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.